ಸರ್, ಈ ಬಿಸ್ನೆಸ್ ಏನು ಇದೆಲ್ಲ ಯಾರ್ಯಾರು ಈ ಬಿಸ್ನೆಸ್ನ ಮಾಡ್ಬೋದು, ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡ್ಬೋದು, ಅದ್ರ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಮಾಹಿತಿನ ಕೊಡಿ ಸರ್.
ಸರ್ ಖಂಡಿತ. ಯಾಕೆಂತಂದರೆ ಇವತ್ತು ನೋಡಿ, ರೂರಲ್ ಏರಿಯಾ ಇರ್ಬೋದು, ಅರ್ಬನ್ ಏರಿಯಾ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಪಟ್ಟಣ ಪ್ರದೇಶ ಇರ್ಬೋದು, ಅಥವಾ ಗ್ರಾಮೀಣ ಪ್ರದೇಶ, ಯಾರೇ ಮಹಿಳಾ ವರ್ಗದವರಾಗಲಿ ಅಥವಾ ಪುರುಷರೇ ಆಗಲಿ, ಯಾರಾದರೂ ಮನೆಯಲ್ಲೇ ಕುತ್ಕೊಂಡು ಈಸಿಯಾಗಿ ಮಾಡುವಂಥದ್ದು, ತುಂಬ ಈಸಿಯಾಗಿ ಮಾಡುವಂಥದ್ದು.
ಹ್ಞೂ ಹಾಂ ಸರ್. ಈ ಬಿಸ್ನೆಸ್ಸಲ್ಲಿ ಎಷ್ಟು ಟೈಮ್ ಬೇಕಾಗತ್ತೆ? ಯಾಕಂದರೆ ಸ್ಟ್ಯಾಂಡ್ ಆಗ್ಬೇಕಂತ ಹೇಳಿದರೆ ನಾವು ಹಾಕಿದ ಬಂಡವಾಳ ನಮ್ಗೆ ಎಷ್ಟು ದಿವಸ ಒಳಗೆ ಬರುತ್ತೆ, ಅದು ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್ ಖಂಡಿತ ಸರ್. ಯಾಕೆಂತಂದರೆ ಈ ಬಿಸ್ನೆಸ್ಸು ಬೇರೆ ಬಿಸ್ನೆಸ್ಗಳ ಥರ ಅಲ್ಲ. ಈಗ ಇವತ್ತು ಒಂದು ಸಸಿ ನೆಡಬೇಕು ಅಂದ್ರೂ, ಒಂದು ಬೀಜ ಬಿತ್ತಬೇಕು ಅಂತಂದ್ರೂ ಅದಕ್ಕೆ ಮಿನಿಮಮ್ಮು ಅದು ಫಸಲಾಗಿ ಅದು ಬೆಳೆದು ಅದು ಫಸಲಾಗಿ ಅದನ್ನು ಕೊಯ್ಲು ಆಗಿ ಕಟಾವು ಮಾಡಿ ಮತ್ತೆ ಮಾರ್ಕೆಟಿಗೆ ಹೋಗ್ಬೇಕು ಅಂತಂದ್ರೆ ಆರು ತಿಂಗಳಾದರೂ ಬೇಕು ಸರ್.
ಹಾಂ ಓಕೆ ಸರ್, ಮೂರರಿಂದ ಆರು ತಿಂಗಳು ಬೇಕೇ ಬೇಕು ಸರ್.
ಇದು ಮಿನಿಮಮ್ ಸಿಕ್ಸ್ ಮಂತ್ ಬೇಕೇ ಬೇಕು, ಯಾವುದೇ ಫಸಲಾಗಲಿ ಅಥವಾ ಯಾವುದೇ ಒಂದು ಇದನ್ನಾಗಲಿ.
ಹೌದು ಸರ್. ಹಾಂ ಸರ್.
ಸರ್ ಇದು ಆ ಥರ ಅಲ್ಲ. ಇವಾಗ ಸ್ಟಾರ್ಟ್ ಮಾಡಿದೆ ಅಂದರೆ ಒಂದೇ ತಿಂಗಳು, ಎರಡೇ ತಿಂಗಳಲ್ಲಿ ಅಥವಾ ಕೇವಲ ಮೂರು ತಿಂಗಳಲ್ಲೇ ಇದು ರಿಟರ್ನ್ ಆಗೋ ಅಂಥದ್ದು.
ಹ್ಞೂ ಹಾಂ ಸರ್.
ಅವ್ರು ಹಾಕಿದ ಅಮೌಂಟು
ಹಾಂ ಸರ್, ರಿಟರ್ನ್ ಆಗಿ ಬರುತ್ತೆ ಸರ್.
ರಿಟರ್ನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅವರು.
ಈಗ ನಾವು ಈಗ ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ ಈ ಬಿಸ್ನೆಸ್ಗೆ ಏನು ಲೋನ್ ಮತ್ತು ಸಬ್ಸಿಡಿ ಇದೆ ಅಥವಾ ಇಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್ ಲೋನು ಹಂಡ್ರೆಡ್ ಪರ್ಸೆಂಟ್ ಇದೆ, ಸಬ್ಸಿಡಿನೂ ಸಿಗುತ್ತೆ ಸರ್. ಅದ್ರ ಬಗ್ಗೆ ಕಂಪ್ಲೀಟಿ ನಾವು ಮಾಹಿತಿ ಕೊಡ್ತೀವಿ.
ಹ್ಞೂ
ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಆಮೇಲೆ ಮತ್ತೆ ಗುಡಿ ಕೈಗಾರಿಕೆ, ಗೃಹೋದ್ಯಮ ಕೈಗಾರಿಕೆಯಿಂದ ಬರೋದ್ರಿಂದ M S M E loan sir ಎಲ್ಲ ಎಲ್ಲ ಸಿಗುವಂಥದ್ದು.
ಹಾಂ
ಆಮೇಲೆ Rozgar ಯೋಜನೆ ಅಡಿಯಲ್ಲಿ ಆಗಿರ್ಬೋದು, P M I G P K ಇದರಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಲೋನ್ ಸಿಗುವಂಥದ್ದೇ.
okay okay sir. Okay okay Pradhan Mantri ಯೋಜನೆ ಏನು?
ಹೌದು, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಲ್ಲಿ ಪ್ರತಿಯೊಂದನ್ನು ಸಿಗುವಂಥದ್ದು.
ಹಾಂ ಹಾಂ ಸರ್.
ಅದ್ರ ಸಲುವಾಗಿ ನಾವು ಕಂಪ್ಲೀಟ್ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅವ್ರ ಹತ್ರ ಹತ್ತು ಸಾವಿರಕ್ಕೋ ಅಥವಾ ಹದಿನೈದು ಸಾವಿರಕ್ಕೋ ಅಥವಾ ಎಂಟು ಸಾವಿರ ರೂಪಾಯಿಗೆ ದುಡಿಯೋ ಬದಲಿ ನೀವು ಇದನ್ನ ಮನೆಯಲ್ಲೇ ಕುತ್ಕೊಂಡು ತುಂಬ ಈಸಿಯಾಗಿ ಎರಡರಿಂದ ಮೂರು ತಾಸಿನಲ್ಲೇ ನೀವು ಕೆಲಸ ಮಾಡಿದೆ ಅಂದರೆ, ಪಾರ್ಟ್ ಟೈಮ್ ಅಂತ ನಾವು ಹೇಳ್ತಾ ಇರೋದು, ಪಾರ್ಟ್ ಟೈಮಲ್ಲಿ ಹದಿನೈದರಿಂದ ಹದಿನೆಂಟು ಸಾವಿರ ತಾವು ತುಂಬ ಈಸಿಯಾಗಿ ಗಳಿಸ್ಬೋದು.
ಹಾಂ ಸರ್.
ಇದು
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ಆಯುಷ್ ಎಂಟರ್ಪ್ರೈಸಸ್ಗೆ. ಮತ್ತೊಂದು ಸಲ ಇಲ್ಲೇ ವಿಡಿಯೋನ ಮಾಡ್ತಾ ಇದ್ದೀವಿ. ಫಸ್ಟ್ ಒಂದು ವಿಡಿಯೋ ಮಾಡಿದ್ದೀವಿ ನಾವು. ಸರ್ ಏನಿದಾರಲ್ಲ ಮತ್ತೊಂದು ಸಲ ಕರೆದಿದ್ದಾರೆ. ಈಗ ಆಯುಷ್ ಎಂಟರ್ಪ್ರೈಸಸ್ ಶಿವಕುಮಾರ್ ಸರ್ ಹತ್ರ ಹೋಗೋಣ, ಹೋಗಿ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವ್ರ ಹತ್ರ ಏನಿದಿಲ್ಲ ಸ್ನೇಹಿತರೆ, ಪೇಪರ್ ಪ್ಲೇಟ್ ಮಷಿನ್ ಅಷ್ಟೇ ಅಲ್ಲ, ತುಂಬ ಥರದ್ದು ಮಷಿನ್ ಎಲ್ಲ ಅದಾವೆ. ಈಗ ಸದ್ಯಕ್ಕೆ ಲಾಸ್ಟ್ ನಾವು ಏನು ವಿಡಿಯೋ ಒಳಗೆ ಏನು ಆಫರ್ ಕೊಟ್ಟಿದ್ದಾರಲ್ಲ, ಆ ಆಫರ್ ಇನ್ನೂ ಇದೆಯಾ ಏನಿಲ್ಲ ಅದನ್ನು ಕೇಳ್ಕೊಳ್ಳೋಣ. ಹಂಗೆ ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಇದು ಪೇಪರ್ ಪ್ಲೇಟ್ ಮಷೀನ ಬರುತ್ತೆ. ಲಾಸ್ಟ್ ವಿಡಿಯೋ ಒಳಗೆ ನೀವೆಲ್ಲ ನೋಡಿರಬೇಕು. ಸರ್ಗೆ ಭೇಟಿಯಾಗಿ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶಿವಕುಮಾರ್ ಸರ್ ಇಲ್ಲೇ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಬನ್ನಿ, ಸ್ವಾಗತ.
ಸರ್, ಲಾಸ್ಟ್ ನಾವು ಒಂದು ವಿಡಿಯೋ ಮಾಡಿದ್ದೀವಿ, ಅವಾಗೆಲ್ಲ ಆಫರ್ ಎಲ್ಲ ಬಿಟ್ಟಿದ್ರಿ ನೀವು.
ಹೌದು
ಪೇಪರ್ ಪ್ಲೇಟ್ ಮಷಿನ್ ಜೊತೆ ಆಫರ್ ಕೊಡ್ತಾಯಿದ್ರಿ, ಟಿ ವಿ ಅಥವಾ ಇಲ್ಲಾಂದರೆ ಡೈ ಅಂತೇಳಿ.
ಹೌದು ಸರ್.
ಬಟ್ ಇವತ್ತು ಮತ್ತೊಂದು ಸಲ ನಾವು ಬಂದಿದ್ದೀವಿ. ಯಾವ ಥರ ಎಷ್ಟು ಮಂದಿನ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ, ಯಾರ್ಯಾರು ಮಷೀನ್ನ ತೊಗೊಂಡಿದ್ದಾರೆ, ಅದ್ರ ಬಗ್ಗೆನೂ ಮಾಹಿತಿ ಕೊಡಿರಿ. ಅದ್ರ ಜೊತೆನೂ ಮತ್ತೀಗ ಏನು ಆಫರ್ ಬಿಟ್ಟಿದ್ದಾರೆ, ಆ ಆಫರ್ ಕಂಟಿನ್ಯೂ ಇದೆಯಾ ಅಥವಾ ಇಲ್ಲ, ಅದು ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತಿಳಿಸ್ಕೊಡಿ ಸರ್.
ಸರ್, ಮತ್ತೆ ಮೊದಲ ಬಾರಿಗೆ ತಮಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ಯಾಕಂದ್ರೆ ತಮ್ಮ ಚಾನಲ್ನಿಂದನೇ ಲಾಸ್ಟ್ ವಿಡಿಯೋ ಮಾಡಿದ್ರಿ ತಾವು.
ಹಾಂ ಸರ್. ಹೌದು ಸರ್.
ಹಾ, ತಮ್ಮ ಇದರಿಂದ ಚಾನಲ್ ವಿಡಿಯೋ ಮಾಡಿದ್ದಕ್ಕೆ ಇವತ್ತು ಕರ್ನಾಟಕ ಜನತೆಗೆ, ಇವತ್ತು ಕರ್ನಾಟಕ ಕೋಟಿ ಜನತೆಗೆ ನಮ್ಮ ಹತ್ರ ಬಂದು ಎಲ್ಲ ಮಾಹಿತಿ ತಿಳ್ಕೊಂಡು
ಹೌದು ಸರ್. ಹಾಂ ಸರ್.
ಮಿಷನ್ ಜೊತೆಗೆ ಡೈಗಳನ್ನು ಕೊಡುವಂಥದ್ದಾಗಲಿ ಅಥವಾ ಆಫರ್ನ ಕೊಡುವಂಥದ್ದಾಗಲಿ ತಾವು ಕೇಳಿದ್ರಿ ಆಗಲೇ.
ಹೌದು ಸರ್.
ಹಾಂ, ಅದ್ರ ಪ್ರಕಾರ ನಾವೆಲ್ಲ ಕೊಟ್ಟಿದ್ದೀವಿ, ಮಾಡಿದ್ದೀವಿ. ಈಗಲೂ ನಮಗೆ ದಿನನಿತ್ಯ ಕಡಿಮೆ ಅಂದ್ರೂ ಬೆಳಗ್ಗೆಯಿಂದ ರಾತ್ರಿವರೆಗೂ ಕಂಟಿನ್ಯೂ ಫೋನ್ ಬರ್ತಾನೆ ಇರ್ತವೆ.
ಹಾಂ,
ದಯವಿಟ್ಟು ತಮ್ಮ ಚಾನಲ್ ವೀಕ್ಷಕರಿಗೆ ಒಂದೇ ಒಂದು ದಯವಿಟ್ಟು ಒಂದು ವಿನಂತಿ, ಅಥವಾ ಈ ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕು, ಸ್ಟ್ಯಾಂಡಪ್ ಅಲ್ಲೇ ನಾವು ಇದು ಮಾಡಬೇಕು ಅನ್ನೋರಿಗೆ ಒಂದೇ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಫೋನಲ್ಲಿ ಎಲ್ಲದನ್ನು ಕೇಳಬೇಡಿ, ಫೋನಲ್ಲಿ ಮಾತಾಡಿ.
ಹೇಳಿ. ಹಾಂ
ಪ್ರತಿ ಒಬ್ರಿಗೂ ನಾವು ಸ್ಪಂದಿಸ್ತೀವಿ, ಅದ್ರ ಸಲುವಾಗಿ ನಾವಿದ್ದೀವಿ. ಆದರೆ ಎಲ್ಲದನ್ನು ಫೋನಲ್ಲಿ ಹೇಳ ತಿಳಿಸೋಕ್ಕಾಗಲ್ಲ, ಎಲ್ಲದನ್ನೂ ವಿವರಿಸೋಕ್ಕಾಗಲ್ಲ.
ಹಾಂ ಸರ್.
ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ. ಉಚಿತವಾಗಿ ಟ್ರೈನಿಂಗ್ ಇರುತ್ತೆ, ಅದಕ್ಕೆ ಯಾವುದೇ ಶುಲ್ಕ ಇರಲ್ಲ ಅಂತ ನಾವು ಹಿಂದೆ ಹೇಳಿದ್ವಿ.
ಹಾಂ ಸರ್.
ಆಮೇಲೆ ಫಸ್ಟ್ ಮೇನ್ ಇನ್ನೊಂದು ಏನಂದ್ರೆ ಇಂಪಾರ್ಟೆಂಟ್ ಅಂದ್ರೆ, ನೀವು ನಮ್ಮ ಹತ್ರನೇ ಮಿಷನ್ ತಗೋಬೇಕಿಲ್ಲ ಅಂತ ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ.
ಹಾಂ ಹಾಂ ಸರ್. ಹಾಂ
ನೀವು ಯಾರೇ ಹತ್ರ ಮಿಷನ್ ತಗೊಂಡ್ರು ಕೂಡ, ಯಾವ ಕಂಪ್ನಿ ಮಿಷನ್ ತಗೊಂಡ್ರು ಕೂಡ, ನಮ್ಮ ಹತ್ರ ನನ್ನಿಂದ, ನಮ್ಮ ಆಯುಷ್ ಎಂಟರ್ಪ್ರೈಸಸ್ ಇಂದ, ನಮ್ಮ ಅನ್ನಪೂರ್ಣ ಇಂಡಸ್ಟ್ರಿಯಿಂದ ನಮಗೆ ತಮಗೆ ಸಂಪೂರ್ಣವಾಗಿ ಸಪೋರ್ಟ್ ಇದ್ದೇ ಇರುತ್ತೆ.
ಹಾಂ ಸರ್.
ದಯವಿಟ್ಟು ವೀಕ್ಷಕರೇ ಇದನ್ನೊಂದು ಅರ್ಥ ಮಾಡ್ಕೊಳ್ಳಿ. ನೀವು ಯಾರೇ ಆಗಿರಿ, ಎಲ್ಲೇ ಇರಿ, ಆ ಯಾವುದೇ ಯಾವುದೇ ಕಡೆಯಿಂದ ಮಿಷನ್ ತಗೊಂಡ್ರು ಕೂಡ, ಯಾರದೇ ಕಡೆಯಿಂದ ತಗೊಂಡ್ರು ಕೂಡ ನಮ್ಮ ಕಡೆಯಿಂದ ಸಂಪೂರ್ಣ ಸಪೋರ್ಟ್ ಇರುತ್ತೆ ಪ್ರತಿಯೊಂದರಲ್ಲೂ.
Okay okay sir.
ಈ
Okay okay sir. ಯಾಕಂದ್ರೆ ಅವರು ಬೇರೆದವ್ರ ಕಡೆ ಮಷಿನ್ ತೊಗೊಂಡ್ರು ನೀವು ಸಪೋರ್ಟ್ ಮಾಡೋಕೆ ರೆಡಿ ಇದ್ದೀರಾ sir?
Hundred percent sir.
Okay. ಯಾಕಂದ್ರೆ ಮಷಿನ್ ಸರ್ವಿಸ್ ಆಗಲಿ ಅಥವಾ ರಾ ಮೆಟೀರಿಯಲ್ ಬಗ್ಗೆ ಏನಾದ್ರು ಮಾಹಿತಿ ಬೇಕಾ, ಇಲ್ಲಾಂದರೆ ಯಾವ ಥರ ಮಾರ್ಕೆಟಿಂಗ್ ಮಾಡಬೇಕಾ, ಅದೆಲ್ಲ ನೀವು ಸಪೋರ್ಟ್ ಮಾಡೋಕೆ ರೆಡಿ ಇದ್ದೀರಾ sir?
ಹ್ಞೂ hundred percent sir, hundred percent. ನಮ್ಮ ಟೆಕ್ನಿಷಿಯನಿಂದ, ನಮ್ಮ ಆಫೀಸ್ ಸ್ಟಾಫ್ನಿಂದ, ಆಮೇಲೆ ನಮ್ಮ ಕಂಪ್ನಿಯಿಂದ, ನಮ್ಮ ಫ್ಯಾಕ್ಟ್ರಿಯಿಂದ ಕಂಪ್ಲೀಟ್ಲಿ ಎಲ್ಲ ರೀತಿಯಿಂದನೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ಸರ್.
Okay ಓಕೆ ಓಕೆ ಸರ್. ಯಾಕಂದರೆ ನಿಮ್ಮ ಕಡೆ ಮಷಿನ್ ತೊಗೊಂಡಿಲ್ಲ, ನಾವು ಸಪೋರ್ಟ್ ಮಾಡೋಂಗಿಲ್ಲ, ಆ ಥರ ಏನಿಲ್ಲ ಸರ್. ಬಾ
ಯಾವತ್ತು ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ಇವತ್ತು ಕರ್ನಾಟಕ ಜನತೆಗೆ ನಾವು ಫಸ್ಟ್ ವಿಡಿಯೋ ಮಾಡಿದಾಗ, ಅದನ್ನ ಹಿಂದಿನ ವಿಡಿಯೋ ಮಾಡಿದಾಗ ಸುಮಾರು ಸಾವಿರಾರು ಜನ ನಾಡಿನ ಮೂಲೆ ಮೂಲೆಗಳಿಂದ ಅಂತ ಫೋನ್ ಬಂದಂಥವು ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವರಿಗೆ ಎಲ್ಲರಿಗೂ ನಾವು ಹೆಲ್ಪ್ ಮಾಡಿದ್ದೀವಿ. ಎಲ್ಲರಿಗೂ ಹೆಲ್ಪ್ ಅನ್ನೋದಕ್ಕಿಂತ ಹೆಲ್ಪ್ ಅನ್ಬಾರ್ದು ಅವರಿಗೆ.
ಹಾಂ ಸರ್.
ಆ್ಯಕ್ಚುಲಿ ಅವರು ಸರಿಯಾದ ಮಾರ್ಗದರ್ಶನದ ಮಾಹಿತಿ ಇರಲಿಲ್ಲ, ಕೊರತೆಯಿಂದ ಅವ್ರ ಪಾಪ ಬಿಸ್ನೆಸ್ಸನ್ನ ಸ್ಟಾಪ್ ಮಾಡಿದ್ರು.
ಹ್ಞೂ ಹಾಂ ಸರ್.
ಬೇರೆ ಬೇರೆ ಕಡೆಯಿಂದ ಮಿಷನ್ ತಗೊಂಡು ಸ್ಟಾಪ್ ಮಾಡಿದ್ರು ಬಿಸ್ನೆಸ್ಸನ್ನ.
ಹಾಂ ಸರ್.
ಅವ್ರು ಕಂಟಿನ್ಯೂ ಮಾಡೋಕ್ಕಾಗಿರ್ಲಿಲ್ಲ. ಮಿಷನ್ ಕೊಡೋದಷ್ಟೇ ಮುಖ್ಯ ಉದ್ದೇಶ ನಮ್ದಲ್ಲ, ಮಿಷನ್ ಜೊತೆಗೆ ರಾ ಮಟೀರಿಯಲ್ಲು ಅವರು ತಗೊಂಡು ಅವರಿಂದ ಅವರು ಆರ್ಥಿಕವಾಗಿ ಸಬಲೀಕರಣ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡಿರೋದು.
ಓಕೆ ಸರ್, ಇದು ಡೈ ಏನು ನೀವು ಕೊಡ್ತಾ ಇದ್ದೀರಲ್ಲ ಮಿಷಿನ್ ಜೊತೆ, ಯಾರೂ ಕೊಡಲ್ಲ, ಬಟ್ ನೀವು ಕೊಡೋದು ಉದ್ದೇಶ ಏನಿತ್ತು ಸರ್?
ಓಕೆ, ಹೌದು. ಇಲ್ಲ ಸರ್, ನಾನು ಮೊದಲೇ ಹೇಳಿದಂತೆ ಏನಪ್ಪ ಅಂತಂದ್ರೆ, ಡೈ ಕೊಟ್ಟಾಗ ಒಂದು ಮಿಷನಿಗೆ ಒಂದು ಡೈ ಅಥವಾ ಡಬಲ್ ಡೈಗೆ ಎರಡು ಡೈ ಅಂತ ಫ್ರೀ ಕೊಟ್ಟಾಗ, ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಮಾತು ಹೇಳ್ತೀನಿ, ಎಂಟೂವರೆ ಸಾವಿರ ರೂಪಾಯಿ ಡೈ ಅನ್ಕೊಳ್ಳೋಣ, ಯಾವುದು ಒಂದು ಟೆನ್ ನಂಬರ್ಸ್ ಡೈ ಅನ್ಕೊಳ್ಳೋಣ.
ಹಾಂ sir.
Ten number ಎಂಟೂವರೆ ಸಾವಿರ ಅಂದಾಗ ಆ ಎಂಟೂವರೆ ಸಾವಿರದಲ್ಲಿ ಅವರಿಗೆ hundred K G raw material ಬಂದ್ಬಿಡುತ್ತೆ sir.
Okay sir. Okay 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 sir.
Hundred K G raw material ಅವರಿಗೆ ಎಕ್ಸ್ಟ್ರಾ ಬಂದ್ಬಿಡುತ್ತೆ.
ಹಾಂ ಸರ್.
ಅವರು ಖುಷಿಯಿಂದ ಅದನ್ನು ಇದು ಮಾಡ್ತಾರೆ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ.
ತಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು.
ಪ್ಲಸ್ ಅವರು ಉತ್ಸಾಹದಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ.
ಹಾಂ ಸರ್.
ಆ ಅವರಿಗೆ ಏನೋ ಒಂದು ಹುರುಪ್ ಬರುತ್ತೆ, ಹುಮ್ಮಸ್ ಬರುತ್ತೆ. ಇಲ್ಲ ಅಂದರೆ ಅವ್ರ ಪಾಪ ಎಕ್ಸ್ಟ್ರಾ ಮತ್ತೆ ಎಂಟೂವರೆ ಸಾವಿರ ರೂಪಾಯಿ ಅಥವಾ ಡಬಲ್ ಡೈ ಅಂತಾಗ ಹೆಚ್ಚು ಕಡಿಮೆ ಹದಿನೇಳು ಹದಿನೇಳು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಪಾಪ ಮತ್ತೆ ರಾ ಮಟೀರಿಯಲ್ ಕೊಡಬೇಕಾಗುತ್ತೆ.
ಎಂಟೂವರೆ ಸಾವಿರ ರೂಪಾಯಿ ದುಡ್ಡನ್ನ ಹಾಕಿ ಹದಿನೈದರಿಂದ ರಾ ಮೆಟೀರಿಯಲ್ನ ತಗೋಬೇಕಾಗತ್ತೆ.
ಅಂದರೆ ಹಂಡ್ರೆಡಿಂದ two hundred K G raw material ನಮ್ಮಿಂದ ಫ್ರೀ ಬಂದಂಗೆ ಸರ್.
ಓಕೆ ಓಕೆ ಸರ್, ಆ ಉದ್ದೇಶದಿಂದ ಕೊಟ್ಟಿದ್ದೀರಿ ನೀವು.
ಆ ನಿಟ್ಟಿನಲ್ಲಿ ಆ ಉದ್ದೇಶದಿಂದ ಕೊಟ್ಟಿದ್ದೀವಿ. ಅದಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ತಂದೆಯವರು ಯಾವಾಗಲೂ ಒಂದು ಮಾತು ಹೇಳ್ತಿದ್ರು ನಮಗೆ, ಸಣ್ಣವರಿದ್ದಾಗ ಚಿಕ್ಕವರಿದ್ದಾಗ ಏನು ಹೇಳ್ತಿದ್ರು,
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬದುಕುವುದಕ್ಕಾಗಿ ತಿನ್ನು, ತಿನ್ನುವುದಕ್ಕಾಗಿ ಬದುಕಬೇಡ ಅಂತಂದು ಹೇಳ್ತಿದ್ರು.
ಹ್ಞೂ. Okay okay sir.
ಆ ಬದುಕೋದಕ್ಕಾಗಿ ತಿನ್ನು, ತಿನ್ನೋದಕ್ಕೆ ಮಾತ್ರ ಯಾವ ಕಾರಣಕ್ಕೂ ಬದುಕಬೇಡ ಅಂತಂದು ಹೇಳ್ತಿದ್ರು. ಆ ಒಂದು ತತ್ವ ಸಿದ್ಧಾಂತ ಧ್ಯೇಯ ಉದ್ದೇಶಗಳನ್ನ ಇಟ್ಟುಕೊಂಡೇ ನಾನು ಆ ಒಂದು ದಾರಿಯಲ್ಲೇ ನಾನು ಇಲ್ಲಿವರೆಗೂ ನಡ್ಕೊಂತ ಬಂದನು.
Okay okay ಹಾಂ.
ನಾನು ಸರ್ ದುಡ್ಡಿನಿಂದ ಯಾವತ್ತೂ ಓಡ್ದವನಲ್ಲ, ದುಡ್ಡಿನಿಂದ ಬಿದ್ದವನಲ್ಲ, ಆದರೆ ಎಲ್ಲದನ್ನೂ ಕಳ್ಕೊಂಡು ಹೋದ.
ಓಕೆ. ಹಾಂ ಸರ್. ಓಕೆ. ಹಾಂ ಸರ್.
ಒಂದು ಸಲ ಸೋತವನನ್ನು ನಾನಲ್ಲ, ನೂರು ಸಲ ಸೋತಿದ್ದೀನಿ ಸರ್, ನೂರಾರು ಸಲ ಸೋತಿದ್ದೀನಿ.
ಹ್ಞೂ.
ಆ ಸೋತವನಿಗೆ ಮತ್ತೆ ಸೋಲೋ ಭಯ ಇರಲ್ಲ, ಸೋತವನಿಗೆ ಸಾವಿನ ಭಯ ಯಾವತ್ತೂ ಇರಲ್ಲ,
ಓಕೆ ಓಕೆ ಸರ್. ಹೌದು ಸರ್. ಹೌದು ಸರ್.
ಸೋತವನಿಗೆ ಯಾವತ್ತೂ ಸಾವಿನ ಭಯ ಇರಲ್ಲ
ಹೌದೌದು ಸರ್, ಯಾವತ್ತೂ ಇರಲ್ಲ ಸರ್. ಈ ಬಿಸ್ನೆಸ್ ಏನು ಇದೆಯಲ್ಲ, ಯಾರ್ಯಾರು ಈ ಬಿಸ್ನೆಸ್ನ ಮಾಡ್ಬೋದು, ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡ್ಬೋದು, ಅದ್ರ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಮಾಹಿತಿನ ಕೊಡಿ ಸರ್.
ಸರ್. ಖಂಡಿತ. ಯಾಕೆಂತಂದರೆ ಇವತ್ತು ನೋಡಿ, ರೂರಲ್ ಏರಿಯಾ ಇರ್ಬೋದು, ಅರ್ಬನ್ ಏರಿಯಾ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಪಟ್ಟಣ ಪ್ರದೇಶ ಇರ್ಬೋದು, ಅಥವಾ ಗ್ರಾಮೀಣ ಪ್ರದೇಶ, ಯಾರೇ ಮಹಿಳಾ ವರ್ಗದವರಾಗಲಿ ಅಥವಾ ಪುರುಷರೇ ಆಗಲಿ, ಯಾರಾದರೂ ಮನೆಯಲ್ಲೇ ಕುತ್ಕೊಂಡು ಈಸಿಯಾಗಿ ಮಾಡುವಂಥದ್ದು, ತುಂಬ ಈಸಿಯಾಗಿ ಮಾಡುವಂಥದ್ದು.
ಹ್ಞೂ. ಹಾಂ ಸರ್. ಸರ್, ಯಾಕಂದರೆ ಈಗ ಎಲ್ಲರೂ ನೀವು ಹೇಳಿದ್ದೀರಾ, ಯಾರು ಬೇಕಾದರೂ ಮಾಡ್ಬೋದು ಈ ಬಿಸ್ನೆಸ್ನ.
ಓಕೆ, ಹಾಂ
ಬಟ್ ಯಾವುದ್ರ ಒಂದು ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ ಮಿನಿಮಮ್ ಒಂದು ವರ್ಷ, ಆರು ತಿಂಗಳು, ಇಲ್ಲ ಅಂದ್ರೆ ಹೆಚ್ಚು ಎರಡೆರಡು ಮೂರು ಮೂರು ವರ್ಷ ಬೇಕು ಸರ್, ಯಾವುದು ಸ್ಟ್ಯಾಂಡ್ ಆಗ್ಬೇಕಂತ ಹೇಳಿದ್ರೆ ಯಾವುದು ಬಿಸ್ನೆಸ್. ಬಟ್ ಈ ಬಿಸ್ನೆಸ್ಸಲ್ಲಿ ಎಷ್ಟು ಟೈಮ್ ಬೇಕಾಗತ್ತೆ, ಯಾಕಂದ್ರೆ ಸ್ಟ್ಯಾಂಡ್ ಆಗ್ಬೇಕಂತ ಹೇಳಿದ್ರೆ ನಾವು ಹಾಕಿದ ಬಂಡವಾಳ ನಮ್ಗೆ ಎಷ್ಟು ದಿವಸ ಒಳಗೆ ಬರುತ್ತೆ, ಅದು ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್ ಖಂಡಿತ ಸರ್. ಯಾಕೆಂತಂದರೆ ಈ ಬಿಸ್ನೆಸ್ಸು ಬೇರೆ ಬಿಸ್ನೆಸ್ಗಳ ಥರ ಅಲ್ಲ. ಈಗ ಇವತ್ತು ಒಂದು ಸಸಿ ನೆಡಬೇಕು ಅಂದ್ರೂ, ಒಂದು ಬೀಜ ಬಿತ್ತಬೇಕು ಅಂತಂದ್ರೂ ಅದಕ್ಕೆ ಮಿನಿಮಮ್ಮು ಅದು ಫಸಲಾಗಿ ಅದು ಬೆಳೆದು ಅದು ಫಸಲಾಗಿ ಅದನ್ನು ಕೊಯ್ಲು ಆಗಿ ಕಟಾವು ಮಾಡಿ ಮತ್ತೆ ಮಾರ್ಕೆಟಿಗೆ ಹೋಗ್ಬೇಕು ಅಂತಂದ್ರೆ ಆರು ತಿಂಗಳಾದರೂ ಬೇಕು ಸರ್.
ಹಾಂ ಓಕೆ ಸರ್, ಮೂರರಿಂದ ಆರು ತಿಂಗಳು ಬೇಕೇ ಬೇಕು ಸರ್.
ಇದು ಮಿನಿಮಮ್ ಸಿಕ್ಸ್ ಮಂತ್ ಬೇಕೇ ಬೇಕು, ಯಾವುದೇ ಫಸಲಾಗಲಿ ಅಥವಾ ಯಾವುದೇ ಒಂದು ಇದನ್ನಾಗಲಿ ಸರ್.
ಹೌದು ಸರ್. ಹಾಂ ಸರ್.
ಇದು ಆ ಥರ ಅಲ್ಲ. ಇವಾಗ ಸ್ಟಾರ್ಟ್ ಮಾಡಿದೆ ಅಂದರೆ ಒಂದೇ ತಿಂಗಳು, ಎರಡೇ ತಿಂಗಳಲ್ಲಿ ಅಥವಾ ಕೇವಲ ಮೂರು ತಿಂಗಳಲ್ಲೇ ಇದು ರಿಟರ್ನ್ ಆಗೋ ಅಂಥದ್ದು.
ಹ್ಞೂ ಹಾಂ ಸರ್.
ಅವ್ರು ಹಾಕಿದ ಅಮೌಂಟು
ಹಾಂ ಸರ್, ರಿಟರ್ನ್ ಆಗಿ ಬರುತ್ತೆ ಸರ್.
ರಿಟರ್ನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅವರು ಶ್ರಮ ವಹಿಸಬೇಕು. ಶ್ರಮ ವಹಿಸೋದಕ್ಕೆ ಅದಕ್ಕೆ ಏನು ಬೇಕು ನಾನು ಎಲ್ಲರ ರೀತಿಯಿಂದನೂ ನಮ್ಮ ಆಯುಷ್ ಎಂಟರ್ಪ್ರೈಸಸ್ಸಿಂದ, ನಮ್ಮ ಅನ್ನಪೂರ್ಣ ಇಂಡಸ್ಟ್ರಿಯಿಂದ ನಾವೆಲ್ಲರೂ ಹೆಲ್ಪ್ ಮಾಡ್ತೀವಿ.
ಹೌದು. ಹ್ಞೂ ಹಾಂ ಸರ್.
ಮೂರೇ ತಿಂಗಳಲ್ಲಿ ಅವ್ರ ಅಮೌಂಟ್ ರಿಟರ್ನ್ ಆಗೋ ಥರ
ಹೌದು ಸರ್, ಯಾಕಂದ್ರೆ ನೀವು ಹೇಳಿದ್ದು ಖಂಡಿತ. ನಾವು ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ ನಾವು ಫಸ್ಟ್ ಕಷ್ಟ ಪಡಬೇಕು ಸರ್.
ಹಂಡ್ರೆಡ್ ಪರ್ಸೆಂಟ್ ಸರ್.
ಯಾಕಂದ್ರೆ ನಾವು ಈಗ ಮಷಿನ್ ತಗೊಂಡೋಗಿ ಮನೆಯಲ್ಲಿ ಒಂದು ಎರಡು ಉದ್ದಿನ ಕಡ್ಡಿ ಹಚ್ಚಿ ಅದಕ್ಕೆ ಪೂಜಾ ಮಾಡಿ ಅದಕ್ಕೆ ಫಾತ್ಯಾ ಮಾಡಿ ಆ ಥರ ಇಟ್ಟಂದ್ರೆ ಅದು ಬಿಸ್ನೆಸ್ ನಡೆಯಲ್ಲ.
ಅದಕ್ಕೆ ಆಮೇಲೆ ಬಟ್ಟೆ ಹೊಚ್ಚಿ ಇಟ್ಟರೆ ಅಂದರೆ ಆಗಲ್ಲ ಆಗಲ್ಲ.
ಹಾಂ, ಆಗಲ್ಲ.
ಹೌದು,
ಯಾಕಂದ್ರೆ ನಾವು ಎಷ್ಟು ಕಷ್ಟಪಡ್ತೀವಿ ಅಷ್ಟು ಬಿಸ್ನೆಸ್ನ ಮೂವ್ ಆಗತ್ತೆ.
ತುಂಬ ಕಷ್ಟಪಡೋದು ಏನು ಬೇಕಾಗಿಲ್ಲ. ಅವರು ಶ್ರಮ ವಹಿಸಿ ಅವರು ಸ್ಟಾರ್ಟ್ ಮಾಡಲಿ.
ಹಾಂ ಸರ್. ಹಾಂ
ಮಾರ್ಕೆಟ್ನಲ್ಲಿ ಏನಾದರೂ ನಾವು ಟ್ರೈನಿಂಗ್ ಕೊಡ್ತೀವಿ. ಡಿಜಿಟಲ್ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಹೋಲ್ಸೇಲ್ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ರಿಟೇಲ್ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದು ಪ್ರತಿಯೊಂದನ್ನು ಅವ್ರಿಗೆ ಮಾಹಿತಿ ಕೊಡ್ತೀವಿ.
ಹಾಂ ಸರ್. ಹಾಂ ಸರ್.
ಬಿಫೋರೇ ಕೊಟ್ಟಿರ್ತೀವಿ.
ಓಕೆ ಓಕೆ.
ಅಕಸ್ಮಾತ್ ಬೈ ಚಾನ್ಸ್ ಅವರು ಅದಾದ್ಮೇಲೂ ಅವ್ರ ಮಾರ್ಕೆಟ್ನಲ್ಲಿ ಸಕ್ಸಸ್ ಆಗ್ತಾ ಇಲ್ಲ ಅಥವಾ ಅವ್ರಿಗೆ ಏನಾದರೂ ದಿಕ್ಕತ್ತು, ತೊಂದರೆ, ತಾಪತ್ರಯಗಳಿದ್ದಾವೆ ಅಂದರೆ ಅವಾಗೂ ನಾವು ನಿಂತ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ ಸರ್.
ಹ್ಞೂ ಓಕೆ ಓಕೆ ಸರ್, ಯಾಕಂದ್ರೆ ನಮ್ಮ ವ್ಯೂವರ್ಸ್ಗೆ ಫುಲ್ ಸಪೋರ್ಟಿಂಗ್ ಇರುತ್ತೆ ಸರ್ ನಿಮ್ಮ ಕಡೆಯಿಂದ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟಿಂಗ್ ಇರುತ್ತೆ ಸರ್.
ಹ್ಞೂ
ಯಾಕೆಂತಂದರೆ ಈ ಮಟ್ಟಕ್ಕೆ ನಾನು ಬಂದು ಕುತ್ಕೊಳಕ್ಕೆ ಕಾರಣನೇ ನಾವು ನಡೆದು ಬಂದ ದಾರಿ, ನಾವು ಅನುಭವಿಸಿದ್ದನ್ನ ವೇದನೆ ಅಥವಾ ನೋವುಗಳು ನಮ್ಮ ಈ ಮಟ್ಟಕ್ಕೆ ಬಂದು ತಂದು ಕುಂದಿರಿಸಿದೆ.
ಹಾಂ ಹ್ಞೂ
ನನಗಿರೋ ನಾಲೆಜಲ್ಲಿ ಅಲ್ಪ ಸ್ವಲ್ಪ ನನಗೇನು ಇದೆಯಲ್ಲ ಅದನ್ನು ನಮ್ಮ ಕರ್ನಾಟಕ ಜನತೆಗೆ ಅದನ್ನು ಇಂಪ್ಲಿಮೆಂಟ್ ಮಾಡೋಣ ಅನ್ನೋ ಉದ್ದೇಶಕ್ಕೆ ನಾವು ಕುತ್ಕೊಂಡಿರ್ತೀವಿ. ಇವತ್ತು ಗೌರ್ಮೆಂಟು ಎಲ್ಲರಿಗೂ ಉದ್ಯೋಗ ಅವಕಾಶಗಳನ್ನು ಕೊಡೋಕ್ಕಾಗಲ್ಲ ಅಂತಂದಂದೆ make in India, startup India, stand up India ಅಂತ ಮಾಡಿದೆ.
ಹೌದು ಹೌದು ಸರ್. ಹಾಂ
ಆ ನಿಟ್ಟಿನಲ್ಲಿ ನಾವು ಅನ್ನಪೂರ್ಣ ಇಂಡಸ್ಟ್ರೀಸು ಮತ್ತು ನಮ್ಮ ಆಯುಷ್ ಎಂಟರ್ಪ್ರೈಸಸ್ಸು ಈ ಒಂದು ಅಡಿಯಲ್ಲಿ, ಯೋಜನೆ ಅಡಿಯಲ್ಲಿ ನಾವು ಇದನ್ನು ಬಿಸ್ನೆಸ್ ನಮ್ಮ ಕನ್ನಡ ಜನತೆಗೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ.
ಹೌದು ಸರ್. ಓಕೆ, ಇನ್ನೊಂದು ಸರ್, ಯಾಕಂದ್ರೆ ಗೌರ್ಮೆಂಟ್ ನೀವು ಮಾತು ತೆಗೆದಂದ್ರೆ ನನ್ನ ಕಡೆ ಒಂದು ವಿಷಯ ಇದೆ.
ಹೇಳಿ.
ಏನು ಏನಂತ ಹೇಳಿದ್ರೆ, ಈಗ ನಾವು ಈಗ ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ ಈ ಬಿಸ್ನೆಸ್ಗೆ ಏನು ಲೋನ್ ಮತ್ತು ಸಬ್ಸಿಡಿ ಇದೆ ಅಥವಾ ಇಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಹ್ಞೂ ಸರ್, ಲೋನು ಹಂಡ್ರೆಡ್ ಪರ್ಸೆಂಟ್ ಇದೆ, ಸಬ್ಸಿಡಿನೂ ಸಿಗುತ್ತೆ ಸರ್. ಅದ್ರ ಬಗ್ಗೆ ಕಂಪ್ಲೀಟಿ ನಾವು ಮಾಹಿತಿ ಕೊಡ್ತೀವಿ ನಮ್ಮ ಕಸ್ಟಮರ್ಸ್ಗೆ.
ಹ್ಞೂ
ಫೋನಲ್ಲಿ ದಯವಿಟ್ಟು ಎಲ್ಲದನ್ನು ಕೇಳಬೇಡಿ, ಒಂದ್ಸಲ ಬನ್ನಿ ಸರ್.
ಹಾಂ ಸರ್.
ಬಂದು ಕುತ್ಕೊಂಡು ಮಾತಾಡಿದೆ ಅಂದರೆ ತಮಗೆಲ್ಲ ಕ್ಲಿಯರಿಟಿ ಆಗುತ್ತೆ.
ಓಕೆ.
ಓಕೆ, ಇದು ಎಲ್ಲಿ ಮಟ ಆಗ್ಬೋದು?
ಹಾಂ, ಯಾಕಂದರೆ ಇದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಆಮೇಲೆ ಮತ್ತೆ ಗುಡಿ ಕೈಗಾರಿಕೆ, ಗೃಹೋದ್ಯಮ ಕೈಗಾರಿಕೆಯಿಂದ ಬರೋದ್ರಿಂದ M S M E loan ಸ ಎಲ್ಲ ಎಲ್ಲ ಸಿಗುವಂಥದ್ದು.
ಹಾಂ,
ಆಮೇಲೆ Rozgar ಯೋಜನೆ ಅಡಿಯಲ್ಲಿ ಆಗಿರ್ಬೋದು, P M I G P K ಇದರಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಲೋನ್ ಸಿಗುವಂಥದ್ದೇ.
okay okay sir. Okay okay Pradhan Mantri ಯೋಜನೆ ಏನು?
ಹೌದು, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಲ್ಲಿ ಪ್ರತಿಯೊಂದನ್ನು ಸಿಗುವಂಥದ್ದು.
ಹಾಂ ಹಾಂ ಸರ್.
ಅದ್ರ ಸಲುವಾಗಿ ನಾವು ಕಂಪ್ಲೀಟ್ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಆ್ಯಕ್ಚುಲಿ ಗ್ರಾಮೀಣ ಪ್ರದೇಶದ ಮಹಿಳಾ ಭಾಗದವರಿಗೆ ಇವತ್ತು ನಗರ ಪ್ರದೇಶ ಬಿಟ್ಬಿಡಿ, ಅಲ್ಪ ಸ್ವಲ್ಪ ಏನೋ ಕೆಲಸಗಳು ಏನೋ ಸಿಗ್ತಾ ಇರ್ತವೆ ಎಲ್ಲರಿಗೂ ಅಂದ್ಕೊಳ್ಳೋಣ.
ಹಾಂ ಸರ್.
ಬಟ್ ಆದರೆ ಅವ್ರು ಹೋಗಿ ಇನ್ನೊಬ್ಬರ ಹತ್ರ ಹೋಗಿ ಬೆಳಗ್ಗೆ ಎದ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅವ್ರ ಹತ್ರ ಹತ್ತು ಸಾವಿರಕ್ಕೋ ಅಥವಾ ಹದಿನೈದು ಸಾವಿರಕ್ಕೋ ಅಥವಾ ಎಂಟು ಸಾವಿರ ರೂಪಾಯಿಗೆ ದುಡಿಯೋ ಬದಲಿ ನೀವು ಇದನ್ನ ಮನೆಯಲ್ಲೇ ಕುತ್ಕೊಂಡು ತುಂಬ ಈಸಿಯಾಗಿ ಎರಡರಿಂದ ಮೂರು ತಾಸಿನಲ್ಲೇ ನೀವು ಕೆಲಸ ಮಾಡಿದೆ ಅಂದರೆ, ಪಾರ್ಟ್ ಟೈಮ್ ಅಂತ ನಾವು ಹೇಳ್ತಾ ಇರೋದು, ಪಾರ್ಟ್ ಟೈಮಲ್ಲಿ ಹದಿನೈದರಿಂದ ಹದಿನೆಂಟು ಸಾವಿರ ತಾವು ತುಂಬ ಈಸಿಯಾಗಿ ಗಳಿಸ್ಬೋದು.
ಹಾಂ ಸರ್.
ಇದನ್ನು ಯಾರಾದರೂ ಮಾಡ್ಬೋದು.
ಓಕೆ.
ಪ್ರತಿಯೊಬ್ಬ ಹದಿನೆಂಟು ವರ್ಷದಿಂದ ಮೇಲ್ಪಟ್ಟ ಒಬ್ಬ ಹುಡುಗನಿಂದ ಹಿಡ್ಕೊಂಡು ವಯೋವೃದ್ಧರು ಸಹ, ಎಪ್ಪತ್ತು ಎಂಬತ್ತು ವರ್ಷದ ವಯೋವೃದ್ಧರು ಸಹ ಈ ಬಿಸ್ನೆಸ್ಸನ್ನು, ಹೌದು ಸರ್, ಹೌದೌದು, ಆರಾಮ್ ಈಸಿಯಾಗಿ ಮನೆಯಲ್ಲೇ ಕುತ್ಕೊಂಡು ಮಾಡೋವಂಥದ್ದು.
ಹ್ಞೂ. ಹಾಂ ಹಾಂ ಸರ್. ಅವರು ಮಾಡ್ಬೋದು ಸರ್. ಓಕೆ.
ಇವತ್ತು ನೋಡಿ, ಗ್ರಾಮೀಣ ಭಾಗದಲ್ಲಿ, ಹಳ್ಳಿಯಲ್ಲಿ, ರೂರಲ್ ಏರಿಯಾದಲ್ಲಿ ಅವರಿಗೆ ಪಾಪ ಉದ್ಯೋಗಾವಕಾಶಗಳು ಇರೋದೇ ಇಲ್ಲ.
ಹಾಂ ಸರ್. ಹಾಂ ಸರ್. ಹೌದು ಸರ್, ಯಾಕಂದ್ರೆ ಅವರು ಹಾಂ ಸರ್.
ಹಾಂ, ಸೀಸನ್ ವೈಸು ಮಳೆ ಬಂದರೆ ಅಷ್ಟೇ, ಇಲ್ಲ ಅಂದರೆ ಇಲ್ಲ. ಅದು ಏನು ಮೂರು ತಿಂಗಳು ನಾಲ್ಕು ತಿಂಗಳು ಕೆಲಸ, ಆಮೇಲೆ ಅವ್ರಿಗೆ ಉದ್ಯೋಗ ಯಾವುದೇ ಉದ್ಯೋಗಾವಕಾಶಗಳು ಇರಲ್ಲ.
ಹೌದು ಸರ್.
ಅದನ್ನು ಅವ್ರಿಗೆ ಆರ್ಥಿಕವಾಗಿ ಸಬಲೀಕರಣ ಮಾಡಿಕೊಂಡು ಅವ್ರು ಯಾರ ಮೇಲೂ ಅವಲಂಬನೆ ಆಗದೆ ತಮ್ಮ ಸ್ವಂತ ಕಾಲ ಮೇಲೆ ಅವರ ದುಡಿಮೆ ಮಾರ್ಗನ ನಾವು ಬದಲಾಯಿಸುವಂಥ ಒಂದು ನಿಟ್ಟಿನಲ್ಲಿ ನಾವು ಒಂದೇನೋ ಅನುಕೂಲ ಮಾಡಿಕೊಡ್ತೀವಿ ಈ ಉದ್ದೇಶದಲ್ಲಿ.
ಹಾಂ ಸರ್. ಓಕೆ ಓಕೆ ಸರ್. ಅಂದ್ರೆ ಇದು ಬಿಸ್ನೆಸ್ ಅಲ್ಲ ಸರ್, ಈಗ ಬಿಸ್ನೆಸ್ ನಾವು ಇದು ಫ್ರೆಂಡ್ ಸರ್ಕಲ್ದಲ್ಲಿ ಮಾಡ್ಬೋದು, ಏನು ಮನೆ ಕುಟುಂಬದಿಂದ ಸ್ಟಾರ್ಟ್ ಮಾಡ್ಬೋದು.
ಖಂಡಿತ ಮಾಡ್ಬೋದು ಸರ್. ಈಗ ಫ್ರೆಂಡ್ ಸರ್ಕಲ್, ಈಗ ಫಾರ್ ಎಕ್ಸಾಂಪಲ್ ಅಂತಂದ್ರೆ ಬೇರೆ ಬಿಸ್ನೆಸ್ನಲ್ಲಿ ಫ್ರೆಂಡ್ ಸರ್ಕಲ್ಲಿ ಪಾರ್ಟ್ನರ್ಶಿಪ್ ಅಂತಂದಾಗ ಭಿನ್ನಾಭಿಪ್ರಾಯಗಳು ಏನೇನೋ ಬರ್ತ ಬರೋ ಚಾನ್ಸಸ್ಸು ಇರ್ತವೆ.
ಹೌದೌದು ಸರ್.
ಹಾಂ, ಇವತ್ತು ಯಾವುದೋ ಒಂದು ನಾವು ಇದು ಮಾಡ್ಕೊಂಡ್ವಿ ಅಂದಾಗ, ಬಟ್ ಇದರಲ್ಲಿ ಫ್ರೆಂಡ್ ಸರ್ಕಲ್ ಕೂಡಿ ಅವರು ಕೂಡ ಮಾಡ್ಬೋದು.
ಹಾಂ
ಒಂದು ಕುಟುಂಬ, ಒಂದು ಫ್ಯಾಮಿಲಿ ಅಂತ ಬಂದಾಗ ಅವರೆಲ್ಲರೂ ಸೇರಿ ಮಾಡುವಂಥದ್ದು ಅಥವಾ ಇಂಡಿವಿಜುವಲ್ ಆಗಿ ಮಾಡುವಂಥದ್ದು, ಯಾರಾದರೂ ಇದನ್ನ ಉದ್ಯೋಗನ ಮಾಡ್ಕೋಬೋದು ಸರ್.
ಹಾಂ ಸರ್. ಹ್ಞೂ, ಮಾಡ್ಕೋಬೋದು.
ಹೌದೌದೌದು, ಮನೆ ಕುಟುಂಬ ಸದಸ್ಯರೆಲ್ಲರೂ ಸೇರಿಕೊಂಡು ಮಾಡ್ಕೊಳೋ ಅಂಥದ್ದು.
ಓಕೆ. ಹೌದೌದು ಸರ್, ಯಾಕಂದ್ರೆ ಜಾಸ್ತಿ ಇದ್ರಾಗ ಬಂಡವಾಳ ಇರೋಂಗಿಲ್ಲ, ಏನು ಇದಿರಲ್ಲ.
ಹಾಂ, ಹೌದು ಸರ್,
ಮಿನಿಮಮ್ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿಲಿಂದ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು ಸರ್.
ಹಂಡ್ರೆಡ್ ಪರ್ಸೆಂಟ್ ಸರ್. ಐವತ್ತರವತ್ತು ಸಾವಿರದಿಂದ ಸ್ಟಾರ್ಟ್ ಮಾಡಿದೆ ಅಂದರೆ ಇದಕ್ಕೇನು ನಾಲ್ಕು ಲಕ್ಷ ಐದು ಲಕ್ಷ ಏನು ಬೇಕಾಗಿಲ್ಲ. ಇವತ್ತು ನೋಡಿ, ಒಂದು ಕಿರಾಣಿ ಅಂಗಡಿ ಅಂತಂದ್ರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಬೇಕು. ಒಂದು ಬ್ಯೂಟಿ ಪಾರ್ಲರ್ ಅಂದರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಬೇಕು.
ಹೌದೌದು.
ಒಂದು ಸ್ಟೇಷನರಿ ಅಂಗಡಿ ಅಂದರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಬೇಕು. ಅಥವಾ ಇದು ಹಾಲಿನ ಡೈರಿನ ನಾವು ಏನೋ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಫ್ರಾಂಚೈಸಿಂದ ಹಿಡ್ಕೊಂಡು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಬೇಕು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳಬೇಕು ಆ ಮನುಷ್ಯ.
ಹೌದು ಸರ್.
ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ತನಕ ಕತ್ತೆ ಥರ ದುಡಿದೆ ಅಂದ್ರೂ ಅಲ್ಲೇ ಅದರಲ್ಲಿ ಸಿಗೋ ಪರ್ಸೆಂಟೇಜ್ ಮಾರ್ಜಿನ್ ಹತ್ತರಿಂದ ಹದಿನೈದು ಪರ್ಸೆಂಟು.
ಹೌದೌದು, ಅಷ್ಟೇ ಇರತ್ತೆ ಲಾಭ.
ಅದರಲ್ಲೂ ತಾವು ಉದ್ರಿ ಅಂತ ಕೊಟ್ಟಾಗ ಯಾರಾದರೂ ಗಂಟು ಹಾಕೊಂಡು ಹೊಡೆದಾಗ ಮೂರು ನಾಮ ಹ್ಮ್ ಆ ಬರೋ ಲಾಭನೂ ಕೂಡ ಅದರಲ್ಲಿ ಹೋಗ್ಬಿಡುತ್ತೆ.
ಹೌದು ಸರ್, ಅದ್ರಾಗ
ಹಾ, ಈ ತ ಈ ಬಿಸ್ನೆಸ್ನಲ್ಲಿ ಆ ಥರ ಇಲ್ಲ ಸರ್, ಈ ಬಿಸ್ನೆಸ್ ಆ ಥರ ಖಂಡಿತ ಇಲ್ಲ.
ಹೌದು ಹೌದು ಸರ್. ಹಾಂ ಹಾಂ
ಅದಕ್ಕಾಗಿ ದಯವಿಟ್ಟು ಬನ್ನಿ ವೀಕ್ಷಕರೇ, ಇಡೀ ಕರ್ನಾಟಕ ಜನತೆಗೆ ಮುಕ್ತವಾಗಿ ನಾ ಏನಿದ್ರೂ ಕೂಡ ನಾವು ಮಾಹಿತಿನ ಹಂಚ್ತೀವಿ. ಆಮೇಲೆ ಮೊದಲೇ ಹೇಳಿದಾಗೆ ಮಿಷನ್ ಎಲ್ಲೇ ತಗೊಳ್ಳಿ, ಯಾರದೇ ಹತ್ರ ತಗೊಳ್ಳಿ, ನಾವೇ ಶ್ರೇಷ್ಠರು ಅಂತ ಯಾವತ್ತೂ ಹೇಳಲ್ಲ.
ಹಾಂ ಸರ್, ಬಿಸ್ನೆಸ್ನ ಸ್ಟಾರ್ಟ್ ಹ್ಞೂ ಅಂದರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರಿ ಅಂತ ಹೇಳಿ.
ಮಿಷನಲ್ಲಿ ನಾವೇ ಅತ್ಯುತ್ತಮರು, ನಾವೇ ಶ್ರೇಷ್ಠರು ಅಂತ ಹೇಳ್ತಿಲ್ಲ.
ಹಾಂ
ಬೇರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಯಾರು ಎಷ್ಟು ಅತ್ಯುತ್ತಮರೋ, ಯಾರು ಶ್ರೇಷ್ಠರೋ ಅವರಷ್ಟೇ ನಾವು ಶ್ರೇಷ್ಠರು ಮಿಷನಲ್ಲಿ.
ಹ್ಞೂ
ಆದರೆ ಒಂದು ಏನಪ್ಪಾ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಬೆಸ್ಟ್ ಪ್ರೈಸ್ ಕೊಡೋರು ನಾವೇ, ಬೆಸ್ಟ್ ಕ್ವಾಲಿಟಿ ಕೊಡೋರು ನಾವೇ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದನ್ನ ಮಾತ್ರ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಓಕೆ ಓಕೆ ಸರ್.
ಹಾ,
ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಫ್ಯಾಕ್ಟ್ರಿದಲ್ಲಿ ಯಾವ ಥರ ವರ್ಕ್ ಆಗ್ತಾ ಇದೆ, ಯಾವ್ಯಾವ ಮತ್ತೀಗ ಹೊಸ ಮಷೀನೆಲ್ಲ ಬಂದಾವೆ, ಅದೆಲ್ಲ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಡಿ ಸರ್.
ಖಂಡಿತ ತೋರ್ಸೋಣ ಸರ್, ಅವಶ್ಯವಾಗಿ.
Okay ಓಕೆ
ಹ್ಞೂ, ಬನ್ನಿ ಸರ್, ಫ್ಯಾಕ್ಟ್ರಿಗೆ ಹೋಗೋಣ.
ಓಕೆ ಸರ್.
ಸರ್, ಹಿಂದಿನ ವಿಡಿಯೋದಲ್ಲಿ ತೋರಿಸಿದಾಗೆ ಈಗಲೂ ಸಹ ನಮ್ಮ ಸಂಸ್ಥಾಪಕರಾದ ಅನ್ನಪೂರ್ಣ ಇಂಡಸ್ಟ್ರೀಸ್ ನಾವು ಮತ್ತೊಂದು ಸಲ ಇನ್ನೊಂದು ಸಲ ನಮ್ಮ ಸಮಸ್ತ ನಾಡಿನ ಕರ್ನಾಟಕದ ವೀಕ್ಷಕರಿಗೆ ದಯವಿಟ್ಟು ತೋರಿಸಿ.
ಹಾಂ ಸರ್. ಓಕೆ, ಇದು ಫ್ಯಾಕ್ಟ್ರಿ ಟೋಟಲಾಗಿ ಫ್ಯಾಕ್ಟ್ರಿ ಲಾಸ್ಟ್ ಟೈಮ್ ತೋರಿಸಿದ್ವಿ ಸ್ನೇಹಿತರೆ ನಿಮಗೆ, ಮತ್ತೊಂದು ಸಲ ತೋರಿಸ್ತಾ ಇದ್ದೀವಿ. ಇನ್ನೂ ಇಲ್ಲಿ ಏನೇನು ಅಪ್ಡೇಟ್ ಆಗಿದೆ ಅದು ನಿಮಗೆ ಎಲ್ಲ ತಿಳಿಸ್ಕೊಡ್ತಾರೆ ಸರ್. ಓಕೆ ಸರ್, ಇನ್ನೂ ಒಂದು ಸಲ ನಮ್ಮ ಏನು ಹೊಸ ವ್ಯೂವರ್ಸ್ ಏನು ನೋಡ್ತಾ ಇದ್ದಾರಲ್ಲ ಅವ್ರಿಗೆ ಈ ಮಷಿನ್ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಖಂಡಿತ ಸರ್, ನೋಡ್ತಿರ್ಬೋದು ಈಗಾಗಲೇ ಈ ಮಷಿನ್ ಆಲ್ರೆಡಿ ನಾವು ಹಿಂದೆ ತೋರಿಸಿದ್ವಿ.
ಹಾಂ ಸರ್.
ಇದು ರಾ ಮಟೀರಿಯಲ್ದು manufacturing machine, cut cutter machine ಅಂತ, ಕಟಿಂಗ್ ಮಿಷನ್ ಅಂತ ಕರಿತೀವಿ.
okay. ಹಾಂ ಸರ್.
ನಮ್ಮ ಕರ್ನಾಟಕ ನಾಡಿನ ಜನತೆಗೆ ಇನ್ನೊಂದು ಹೊಚ್ಚ ಹೊಸದು ಒಂದು ಇದನ್ನ ಸಂಗತಿ ಹೇಳ್ಬೇಕು ಅಂತಂದ್ರೆ ಸರ್, ಇನ್ನೊಂದು ಮಟೀರಿಯಲ್ ಹೊಸ ಮಿಷನ್ ನಾವು ತರಿಸಿದೀವಿ. ಮೊನ್ನೆ ರೀಸೆಂಟಾಗಿ ಇದು ಮಾಡ್ಕೊಂಡಿರೋಂಥದ್ದು, ಅಪ್ಡೇಟ್ ಆಗಿರೋವಂಥದ್ದು ಮಿಷನ್ನು.
ಓಕೆ ಓಕೆ ಸರ್. ಹಾಂ ಸರ್. ಹಾಂ ಸರ್.
ಯಾಕೆ ಅಂತಂದ್ರೆ ನಮ್ಮ ಕರ್ನಾಟಕ ಜನ ಅವರೊಂದರ ಆಶೀರ್ವಾದದಿಂದ, ಅವರೊಂದು ಇದರಿಂದ ನಾವು ನಮಗೆ ರಾ ಮಟೀರಿಯಲ್ ಸಪ್ಲೈ ಮಾಡೋಕ್ಕಾಗ್ತಿಲ್ಲ, ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ನಮಗೆ ಕೊಡೋಕೆ ಆಗ್ತಿಲ್ಲ.
ಹಾಂ ಹಾಂ
ಆ ದೃಷ್ಟಿಯಿಂದ ಆ ನಿಟ್ಟಿನಲ್ಲಿ ಅವರೊಂದು ಆಶೀರ್ವಾದದಿಂದ ನಾವು ಮತ್ತೊಂದು ಹೊಸ ಮಿಷನ್ ಅಪ್ಡೇಟ್ ಮಾಡ್ಕೊಂಡಿದ್ದೀವಿ.
ಹಾಂ ಸರ್.
ಹಾಗಾಗಿ ನಮ್ಮ ನಾಡಿನ ಜನತೆಗೆ ರಾ ಮಟೀರಿಯಲ್ ನಾವು ಹಿಂದೆನೂ ಹೇಳಿದ್ವಿ, ಮುನ್ನೂರ ಅರವತ್ತೈದು ದಿವಸನೂ ಸಿಗುತ್ತೆ ಅಂತಂದು. ತುಂಬಾ ಬೇಡಿಕೆ ಇರೋದ್ರಿಂದ, ತುಂಬಾ ಡಿಮಾಂಡ್ ಇದರಿಂದ ರಾ ಮಟೀರಿಯಲ್ದು.
ಹಾಂ ಸರ್.
ಯಾಕಂದ್ರೆ ಏನ್ ಮಾಡ್ತಿದ್ರು, ಮಿಷನ್ ಬೇರೆ ಕಡೆ ಎಲ್ಲೋ ತಗೊಳ್ತಿದ್ರು, ರಾ ಮಟೀರಿಯಲ್ ಅವರಿಗೆ ಬೇರೆ ಕಡೆಯಿಂದ ಸಪ್ಲೈ ಸರಿ ಆಗ್ತಿರ್ಲಿಲ್ಲ.
ಓಕೆ ಓಕೆ.
ಆ ನಿಟ್ಟಿನಲ್ಲಿ ಆ ದೃಷ್ಟಿಯಲ್ಲಿ ನಾವೇನ್ ಮಾಡಿದ್ವಿ, ತುಂಬಾ ಬೇಡಿಕೆ ಕರ್ನಾಟಕದ ನಾಡಿನ ಮೂಲೆ ಮೂಲೆಗಳಿಂದ ಬ ಬಂದಂತ ಇದಕ್ಕೆ ಬೇಡಿಕೆಗೆ ಅನುಗುಣವಾಗಿ ನಾವು ಒಂದು ಮಿಷನ್ ಈಗಾಗಲೇ ಆಲ್ರೆಡಿ ಮತ್ತೆ ಎರಡನೇ ಮಿಷನ್ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ.
ಹಾಂ ಸರ್. ಓಕೆ ಓಕೆ ಸರ್.
ಹಾ, ಇದು ಅಪ್ಗ್ರೇಡ್ ಆಗಿರೋ ಮಿಷನ್ನು.
ಹಾಂ ಸರ್.
ನೆಕ್ಸ್ಟ್ ನಮ್ಮ ಕರ್ನಾಟಕದ ಜನರ ಆಶೀರ್ವಾದ ಇತ್ತು ಅಂದ್ರೆ ಇನ್ನೂ ಇಂಥವು ಹತ್ತು ಮಿಷನ್ಗಳನ್ನ ನಾವು ತಗೊಂಡ್ಬಂದು ನಾವು ಇದನ್ನ ಮಾಡ್ತೀವಿ ಅಂತ ಈ ನಿಟ್ಟಿನಲ್ಲಿ ಹೇಳಕ್ ಸ್ಪಷ್ಟಪಡ್ತೀವಿ.
Okay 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 sir.
Sir, ಇದು ಕಟಿಂಗ್ ಆಗ್ತಾ ಇರೋದು ನೋಡ್ತಾ ಇರ್ಬೋದು ತಾವು. ಒನ್ ಏಯ್ಟಿ ಜಿ ಎಸ್ ಎಮ್ದು
ಹಾಂ ಸರ್.
ಓಕೆ
ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ದು ಇದು ಪ್ಲೇಟು. ಹಾ
ಓಕೆ ಓಕೆ ಸರ್. ಅಂದರೆ ಇದು ಈ ಥರ ಸರ್ಕಲ್ನ ರೆಡಿ ಆಗುತ್ತೆ ಸರ್ ಇದು.
ಹೌದು ಸರ್, ಆರು ನಂಬರಿಂದ ಹಿಡ್ಕೊಂಡು ಹದಿನಾರು ನಂಬರ್ ತನಕ ಎಲ್ಲ ಸರ್ಕಲ್ಗಳು ನಮ್ಮ ಹತ್ರ ರೆಡಿ ಆಗ್ತವೆ. ಆಮೇಲೆ ವಿತ್ ಊಟ ಪ್ಲೇಟ್, ಬಫೆ ಪ್ಲೇಟು ಅಥವಾ ಟಿಫನ್ ಪ್ಲೇಟ್ ಅಂತ ಏನು ಕರಿತೀವಿ, G S M G S M means gram square per metre ಅಂತ ಕರೀತಾರೆ ಇಂಗ್ಲೀಷಲ್ಲಿ.
ಓಕೆ ಓಕೆ ಸರ್. ಹಾಂ sir. ಹಾಂ sir.
ಅಂದ್ರೆ ಪೇಪರ್ ಥಿಕ್ನೆಸ್ ಅಂತ ಕರಿತೀವಿ ನಾವು.
Okay okay sir.
ನಮ್ಮಲ್ಲಿ ಸೆವೆಂಟಿ ಜಿ ಎಸ್ ಎಂ ಇಂದ ಹಿಡಿದು ಏಯ್ಟಿ ಜಿ ಎಸ್ ಎಂ ಇಂದ ಹಿಡಿದು three hundred G S M ತನಕ ಎಲ್ಲ ಮಟೀರಿಯಲ್ಲು ನಮ್ಮಲ್ಲೇ ಒಂದೇ ಇದರಲ್ಲೇ ನಿಟ್ಟಿನಲ್ಲೇ ಸಿಗುವಂಥದ್ದು ನಮ್ಮ ಫ್ಯಾಕ್ಟ್ರಿಯಲ್ಲಿ. ಹಾಂ Sir, ಈ ಮಿಷನ್ ನೋಡ್ತಾ ಇರ್ಬೋದು, ಇದು ಬಫೆ ಪ್ಲೇಟ್ ಕಟಿಂಗ್ ಮಾಡೋ ಮಿಷನ್.
Okay okay sir. ಹಾಂ ಸರ್. ಹಾಂ ಸರ್.
ಇಲ್ಲಿ ಹದಿಮೂರು ನಂಬರಿಂದ ಹಿಡಿದು ಹದಿನಾಲ್ಕು ಮತ್ತು ಹದಿನೈದು ಹದಿನಾರು ಎಲ್ಲ ಜಿ ಎಸ್ ಎಮ್ಗಳು ಪ್ರತಿಯೊಂದನ್ನು ರಾ ಮಟೀರಿಯಲ್ ಕಟಿಂಗ್ ಆಗುವಂಥ ಮಿಷನ್ ನಮ್ಮಲ್ಲೇ.
ಓಕೆ ಓಕೆ ಸರ್.
ಹಾ ಮ್ಯಾನುಫ್ಯಾಕ್ಚರಿಂಗ್ ಖುದ್ದು ನಮ್ಮ ಕಡೆಯಿಂದನೇ ಆಗ್ತಾ ಇರುತ್ತೆ.
ಅಂದರೆ ಇದು ಎಲ್ಲ.
ಈ ತರ ಎಲ್ಲ ಕಟಿಂಗ್ ಆಗಿ ಈ ತರ ಶೀಟ್ಗಳು ಬರ್ತವೆ. Thirteen by thirteen, fourteen by fourteen, fifteen by fifteen, sixteen by sixteen ನೋಡ್ತಿರ್ಬೋದು ವೀಕ್ಷಕರೇ.
ಹಾಂ ಹಾಂ ಸರ್.
ಇದು ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನು ಇಲ್ಲಿ ರೆಡಿ ಆಗ್ತಿರೋಂಥ ರಾ ಮಟೀರಿಯಲ್.
ಹಾಂ ಸರ್. ಓಕೆ ಓಕೆ
ಇದರಿಂದ ಬಫೆಟ್ ಪ್ಲೇಟ್ ಇದ್ದು ಇದರಲ್ಲಿ ನಮ್ಮ thirteen by thirteen, fourteen by fourteen, fifteen by fifteen, sixteen by sixteen ಎಲ್ಲ ಜಿ ಎಸ್ ಎಮ್ ನಲ್ಲೂ ಅಂದ್ರೆ ಎಲ್ಲ ಪೇಪರ್ ಥಿಕ್ನೆಸ್ ನಲ್ಲೂ ರೆಡಿ ಆಗಂಥದ್ದು
ಹಾಂ sir. ಓಕೆ ಓಕೆ ಸರ್.
ನೋಡ್ಬೋದು. ಎಲ್ಲ ರಾ ಮಟೀರಿಯಲ್ ರೋಲ್ಗಳು ನಮ್ಮ ಹತ್ರನೇ ಸಿಗ್ತವೆ. ಫುಲ್ಲಿ ಆಟೋಮೆಟಿಕ್ ಮಿಷನ್ ಅಂತ ಏನ್ ಕರಿತೇವಲ್ಲ, ಆವಾಗ ಈ ರೋಲ್ಗಳು ಬೇಕಾಗಂಥದ್ದು.
ಹಾಂ ಸರ್. ಹಾಂ ಹಾಂ ಸರ್.
ಈ ರೋಲ್ಗಳ ಭಂಡಾರನೇ ನಮ್ಮ ಹತ್ರ ರಾಶಿ ರಾಶಿಯಾಗಿ ಬಿದ್ದಿದೆ ಪ್ರತಿಯೊಂದು.
ಓಕೆ ಓಕೆ ಸರ್.
ಹಾ
ಅಂದರೆ ರಾ ಮೆಟೀರಿಯಲ್ ಎಷ್ಟು ನಮ್ಮ ವ್ಯೂವರ್ಸ್ಗೆ ಬೇಕಂತ ಹೇಳಿದ್ರೆ ನೀವು ಸಪ್ಲೈ ಮಾಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಸರ್, ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ನಾವು ಸಪ್ಲೈ ಮಾಡ್ತೀವಿ. ಸಿಲ್ವರ್ ಕಲರ್ ಬೇಕಂದ್ರೆ ಸಿಲ್ವರ್ ಕಲರು, ಮಲ್ಟಿ ಕಲರು, ಇವೆಲ್ಲ ಗ್ರೀನ್ ಕಲರ್, ಎಲ್ಲ ಕಲರ್.
ಓಕೆ ಓಕೆ ಹಾಂ ಸರ್. ಓಕೆ, ಇದು ಮಲ್ಟಿ ಕಲರ್ ಸರ್ ಇದು.
ಹೌದು ಹೌದು ಹೌದು. ಸಿಲ್ವರ್ ಬೇಕು ಅಂದ್ರೆ ಸಿಲ್ವರು, ಮಲ್ಟಿ ಬೇಕು ಅಂದ್ರೆ ಮಲ್ಟಿ, ಗ್ರೀನ್ ಬೇಕು ಅಂದ್ರೆ ಗ್ರೀನು, ಎಲ್ಲಾ ಕಲರಲ್ಲೂ ರಾ ಮಟೀರಿಯಲ್ ಇದು ಭಂಡಾರನೇ ಸಿಗುವಂತದ್ದು ನಮ್ಮ ಹತ್ರ.
ಓಕೆ ಓಕೆ ಹಾಂ ಸರ್. ಓಕೆ. ಅಂದ್ರೆ ಅಂದರೆ ಸರ್ ರೂಲ್ ಬೇಕಂದ್ರೆ ರೂಲು ಸಿಗತ್ತೆ, ಅದ್ರ ಜೊತೆ ನಮಗೆ ಶೀಟ್ ಶೀಟು ಸಿಗತ್ತೆ.
ಶೀಟ್ ಬೇಕು ಅಂದ್ರೆ ಶೀಟು ಸಿಗುತ್ತೆ ಸರ್. ಹೌದು ಹೌದು, ರೂಲ್ ಬೇಕಂದ್ರೆ rule ಸಿಗುತ್ತೆ, ಶೀಟ್ ಬೇಕಂದ್ರೆ ಶೀಟು ಸಿಗುತ್ತೆ.
Okay okay ಓಕೆ ಓಕೆ ಸರ್.
ನೋಡಿ ಸ್ನೇಹಿತರೆ, ನೋಡ್ಬೋದು ನಮ್ಮ ಹತ್ರ ಎಲ್ಲ ಹಲವಾರು ಮಾಡೆಲ್ ಮಾಡೆಲ್ ಮಿಷನ್ಗಳಿದಾವೆ. ಸಿಂಗಲ್ ಡೈ ಇಂದ ಹಿಡಿದು ಡಬಲ್ ಡೈ, ನಾಲ್ಕು ಡೈ ಎಲ್ಲ ಮಿಷನ್ಗಳಿಂದ ನೀವು ಇಲ್ಲಿ ನೋಡ್ತಾ ಹೋದೆ ಅಂದ್ರೆ ಹಲವಾರು ಮಾಡೆಲ್ ಮಿಷನ್ ನೋಡ್ಬೋದು. ಒಂದಲ್ಲ ಎರಡಲ್ಲ, ಹತ್ತು ಹಲವಾರು ಮಾಡೆಲ್ ಮಿಷನ್ಗಳಿದಾವೆ ನೋಡಿ.
ಹಾಂ ಸರ್. ಹೌದು ಹೌದು ಸರ್. ಯಾಕಂದ್ರೆ ಇದೆಲ್ಲ ಬೇರೆ ಬೇರೆ ಮಾಡಲ್ ಅದಾವಲ್ಲ ಸರ್ ಇದು.
ಹೌದು ಸರ್, ಹೌದು. ಹೊಸದಾಗಿ ಬಂದಿರೋ ಅಪ್ಗ್ರೇಡ್ ಆಗಿರೋ ಮಿಷನ್ ಒಂದಲ್ಲ ಎರಡಲ್ಲ ಹತ್ತು ಹಲವಾರು ಇಂಪ್ಲಿಮೆಂಟ್ಗಳಿಂದ ಇದರಲ್ಲಿ ಜೋಡಣೆ ಮಾಡ್ಕೊಂಡು ಕೆಲಸ ಮಾಡುವಂಥದ್ದು ತುಂಬಾ ಈಸಿಯಾಗಿ, ಯಾರಾದ್ರೂ ಈಸಿಯಾಗಿ ತುಂಬಾ ಮನೆಯಲ್ಲೇ ಕುತ್ಕೊಂಡು ಮಾಡುವಂಥದ್ದು.
ಓಕೆ ಓಕೆ ಹಾಂ ಸರ್. ಓಕೆ ಓಕೆ
ಈ ಮಿಷನ್ಗಳು ಬಂದ್ಬಿಟ್ಟು ಕೇವಲ ಹೈಡ್ರಾಲಿಕ್ ಸಿಸ್ಟಮ್ನಿಂದ ರನ್ ಆಗುವಂಥದ್ದು.
ಹಾಂ ಸರ್. ಹಾಂ ಸರ್.
ಇದಕ್ಕೆ ಯಾವುದೇ ಏರ್ ಕಾಂಪ್ರೆಸರ್ ಅವಶ್ಯಕತೆ ಇರೋದಿಲ್ಲ, ಯಾವುದೇ ನ್ಯೂಮ್ಯಾಟಿಕ್ ತಂತ್ರಜ್ಞಾನಗಳು ಇರೋದಿಲ್ಲ.
ಹಾಂ ಸರ್.
ಹೈಡ್ರಾಲಿಕ್ ಸಿಸ್ಟಮ್ನಿಂದನೇ ಸಿಂಗಲ್ ಫೇಸ್ ಕರೆಂಟ್ ಅಲ್ಲಿ ಮನೆಯಲ್ಲೇ ರನ್ ಆಗುವಂಥದ್ದು.
Okay okay sir.
First ಏನು ಅಂತಂದ್ರೆ ನಮ್ದು low price, best quality.
ಹಾಂ ಸರ್.
Second ಬಂದ್ಬಿಟ್ಟು ಲೋ ಮೇಂಟೆನೆನ್ಸು, ಆಮೇಲೆ ಈಸಿ ಟು ಆಪರೇಟು.
ಹಾಂ ಸರ್.
ತುಂಬಾ ಈಸಿಯಾಗಿ ಮನೆಯಲ್ಲೇ ಕುಳಿತು ಮಹಿಳಾ ಅಥವಾ ಪುರುಷರು ಯಾರು ಬೇಕಾದ್ರೂ ಕೂಡ ಇದನ್ನ ಯಾವುದೇ ಸ್ಕಿಲ್ ಇಲ್ದಂಗೆ, ಅಂದ್ರೆ ಅನ್ಸ್ಕಿಲ್ಡ್ ಪರ್ಸನ್ ಅಥವಾ ಅನ್ಸ್ಕಿಲ್ಡ್ ಲೇಬರ್ ಕೂಡ ತುಂಬಾ ಈಸಿಯಾಗಿ ಮಾಡುವಂಥದ್ದು.
Okay okay sir. Okay okay sir.
ನೋಡಿ ಸ್ನೇಹಿತರೆ, ನಮ್ಮ ಟೆಕ್ನಿಷಿಯನ್ ಈ ಅಸೆಂಬಲ್ಡ್ ಎಲ್ಲ ಪೂರ ಎಲ್ಲ ರೆಡಿ ಮಾಡುವಂಥದ್ದು, ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಎಲ್ಲೇ ರೆಡಿ ಆಗುವಂಥದ್ದು. ಅದಕ್ಕೆ ಏನೇನು ಸಂಬಂಧಪಟ್ಟಂಗೆ ಏನೇನು ಪ್ಯಾನಲ್ ಕಿಟ್ ಆಗಿರ್ಬೋದು ಅಥವಾ ಹೈಡ್ರಾಲಿಕ್ ಡಮ್ ಸ್ಟಿಕ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಇದ್ರೂ ಕೂಡ ನಮ್ಮ ಶಂಕರಣ್ಣ ಅಂತಂದೊಂದು ನಮ್ಮ ಟೆಕ್ನಿಷಿಯನು, ಇವ್ರ ಟೀಮೇ ಇದೆ, ನಮ್ಮ ಟೀಮೇ ಇದೆ.
ಹಾಂ ಸರ್. ಓಕೆ ಓಕೆ ಸರ್. ಹಾಂ ಸರ್.
ಆ ಇವ್ರ ಜೊತೆಗೆ ಒಂದು ಹತ್ತಾರು ಜನ ವರ್ಕರ್ಸ್ ಇದ್ದಾರೆ, ಕೆಲಸ ಮಾಡ್ತಾರೆ. ಇವರ ನಿಟ್ಟಿನಲ್ಲೇ ಇವರೇ ಮೇನು, ಇವ್ರ ಅಂಡರ್ನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಇದೆ.
ಓಕೆ ಓಕೆ ಸರ್. ಅಂದರೆ ಏನು ಇತ್ತಂದ್ರೆ ಎಲ್ಲ ಇವರೇ ಮಾಡ್ತಾರೆ.
ಹೌದು, ನಮ್ಮ ಶಂಕರಣ್ಣ ಅವರು ನಮ್ಮ ಟೀಮೇ ಎಲ್ಲ ಇದು ಮಾಡಿಸುತ್ತೆ ಪ್ರತಿಯೊಂದನ್ನು, ಅವರೇ ನೋಡ್ಕೊಳ್ತಾರೆ ಎಲ್ಲ ಪ್ರತಿಯೊಂದನ್ನು.
Okay okay sir.
ಹಾಗ ಹಾಗಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ನಮ್ಮಲ್ಲಿ ಬೆಸ್ಟ್ ಸರ್ವಿಸ್ ಕೊಡೋಕ್ಕಾಗಿರೋದು, ಬೆಸ್ಟ್ ಕ್ವಾಲಿಟಿ ಕೊಡೋಕ್ಕಾಗಿರೋದು, ಬೆಸ್ಟ್ ಪ್ರೈಸ್ ಕೊಡೋಕ್ಕಾಗಿರೋದು ಈ ನಿಟ್ಟಿನಿಂದ, ಈ ಕಾರಣದಿಂದ.
Okay okay sir.
ನಮ್ಮ ಈ ಫ್ಯಾಕ್ಟರಿ ಇಂಥ ಅನ್ನಪೂರ್ಣ ಇಂಡಸ್ಟ್ರೀಸ್ ನಮ್ಮ ದೊಡ್ಡ ಫ್ಯಾಕ್ಟರಿಯಲ್ಲಿ ಇದು ಫಸ್ಟ್ ಫ್ಲೋರ್ ಅಲ್ಲಿ ನಾವು ಇಟ್ಟಿರತಕ್ಕಂಥ ರಾ ಮಟೀರಿಯಲ್ ಭಂಡಾರನೇ ನಮ್ಮ ಹತ್ರ ಇದೆ, ಪ್ರತಿಯೊಂದು ಇದೆ, ಎಲ್ಲವೂ ನಮ್ಮ ಸಮಸ್ತ ನಮ್ಮ ಕರ್ನಾಟಕದ ನಾಡಿನ ವೀಕ್ಷಕರಿಗೆ ದಯವಿಟ್ಟು ತೋರಿಸಿ ತಾವು.
Raw material sir ಇದು. Okay okay sir. ಓಕೆ ಓಕೆ ಸ್ನೇಹಿತರೆ, ನಿಮಗೆ ರಾ ಮೆಟೀರಿಯಲ್ ಏನಿದೆಲ್ಲ ಎಷ್ಟು ಕ್ವಾಂಟಿಟಿ ಒಳಗೆ ಬೇಕು, ಎಷ್ಟು ನಿಮ್ಗೆ ಬೇಕಲ್ಲ ಅಷ್ಟೆಲ್ಲ ನಿಮ್ಗೆ ಸಿಗತ್ತೆ. ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಅದೇ ಥರ ನಿಮ್ಗೆ ಏನಿದೆಲ್ಲ ಇದೆಲ್ಲ ಕುಂತು ಊಟ ಮಾಡೋದು ಪ್ಲೇಟ್ ಸ್ನೇಹಿತರೆ ಇದು. ಯಾಕಂದರೆ ತಿಳು ಇರತ್ತೆ ಇದು. ಇದು ಏನು ನೋಡ್ತಾ ಇದ್ದೀರಲ್ಲ ತಿಳು ಇರತ್ತೆ. ನಿಮಗೆ ದಪ್ಪ ಬಫೆಟ್ ಪ್ಲೇಟ್ದಲ್ಲಿ ಬೇಕಂದ್ರೆ ಅದೂ ಇದೆ, ಈ ಸೈಡ್ ಎಲ್ಲ ಇದೆ, ನೋಡ್ಕೋಬೋದು ನೀವು. ಬಫೆಟ್ ಪ್ಲೇಟು ಸಿಗತ್ತೆ. ಅದೇ ಥರ ನಿಮಗೆ ಎಲ್ಲ ರೂಲ್ ಬೇಕಂತ ಹೇಳಿದ್ರೆ ರೂಲು ಸಿಗತ್ತೆ. ಯಾಕಂದರೆ ರಾ ಮೆಟೀರಿಯಲ್ದ ನಿಮ್ಗೆ ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಥರದ್ದು ರಾ ಮೆಟೀರಿಯಲ್ ಇವ್ರ ಹತ್ರನ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಆಲ್ಮೋಸ್ಟ್ ನಿಮಗೆ ತೋರಿಸಿದ್ದೇನೆ, ಇಲ್ಲೇನು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ, ನೋಡ್ಕೋಬೋದು ಸ್ನೇಹಿತರೆ. ರಾ ಮೆಟೀರಿಯಲ್ ಏನಿದೆಲ್ಲ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ನಿಮಗೆಲ್ಲ ಸಿಗತ್ತೆ ಸ್ನೇಹಿತರೆ. ಅದೇ ಥರ ಇಲ್ಲೇ ಕೆಳಗಡೆನೂ ಇದೆ, ಎಲ್ಲ ನೀವು ನೋಡ್ಕೋಬೋದು. ಅದೇ ಥರ ಮಷೀನ್ಸ್ ಎಲ್ಲ ಬೇಕಂತ ಹೇಳಿದರೆ ಮಷೀನ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಮಷೀನ್ ಆಯಿತು, ರಾ ಮೆಟೀರಿಯಲ್ ಆಯಿತು, ಎಲ್ಲ ಏನಿದೆಲ್ಲ ಇವರೇ ಸಪ್ಲೈ ಮಾಡ್ತಾರೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಒಳಗೆ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಎಲ್ಲ ಥರದ್ದು ಮಷಿನ್ಸ್ ಮತ್ತು ನಿಮ್ಗೆ ರಾ ಮೆಟೀರಿಯಲ್ ಈ ಥರ ಎಲ್ಲ ಇವ್ರ ಹತ್ರನೇ ಸಿಗತ್ತೆ ಸ್ನೇಹಿತರೆ. ಒಂದು ಸತ ಈ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿ ಸ್ನೇಹಿತರೆ. ವಿಸಿಟ್ ಮಾಡಿದ್ರೆ ನಿಮಗೇನು ಎಲ್ಲ ಐಡಿಯಾ ಬರುತ್ತೆ, ಯಾವುದು ಮಷಿನ್ ನಾವು ತೊಗೋಬೇಕು, ಯಾವ ಮಷಿನ್ ನಾವು ಪರ್ಚೇಸ್ ಮಾಡಬೇಕು, ಏನು ಮಾಡಬೇಕು, ಅದೆಲ್ಲ ನಿಮಗೆ ಇವರು ನಿಮಗೆ ಮಾಹಿತಿನ ಕೊಡ್ತಾರೆ ಸ್ನೇಹಿತರೆ.